ನಮಸ್ತೆ, Mtvnews Kannada ವಾಹಿನಿಗೆ ಸ್ವಾಗತ. Karnataka ರಾಜ್ಯದ ಏಲಕ್ಕಿ ನಾಡು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಶಾಸಕ ಪ್ರಕಾಶ್ ಕೋಳಿವಾಡ ಅವರೊಂದಿಗೆ ನಮ್ಮ news ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರು ಮುಕ್ತವಾಗಿ ಸಂವಾದ ಮಾಡಿ ಕಾಂಗ್ರೆಸ್ ಪಕ್ಷದ ಶಾಸಕರ ಅಸಮಾಧಾನ, ರಾಜೀನಾಮೆ, ಸಿಎಂ ಬದಲಾವಣೆ ಹಾಗೂ ಸತೀಶ್ ಜಾರಕಿಹೊಳಿ ಸಿಎಂ ಆಗೋದು ಹಾಗೂ ಕ್ಷೇತ್ರದ ಅಭಿವೃದ್ಧಿ ಕೆಲಸಗಳ ಬಗ್ಗೆ ಪ್ರಶ್ನೆ ಕೇಳಿ ಉತ್ತರ ಪಡೆದಿದ್ದಾರೆ.
ಇನ್ನು ಇವತ್ತು ನಮ್ಮ ಪತ್ರಿಕಾ ಸಮೂಹಕ್ಕೆ ರಾಣೆಬೆನ್ನೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಪ್ರಕಾಶ್ ಕೋಳಿವಾಡ ಸಾಹೇಬರು ಸಿಕ್ಕಿದ್ದಾರೆ. ವಿಶೇಷವಾಗಿ ಈಗ ಮಳೆಗಾಲ ಬೇರೆ, ಹಲವಾರು ವಿಷಯಗಳ ಬಗ್ಗೆ ಪ್ರಶ್ನೆಗಳು ಕೇಳಿ ಉತ್ತರ ಪಡೆಯೋಣ. ಸರ್ ನಮಸ್ತೆ. ವಿಶೇಷವಾಗಿ ಮಳೆಗಾಲ ಬೇರೆ, ಸಾಕಷ್ಟು ಒಂದ್ ರೀತಿ ಆ ಅತಿವೃಷ್ಟಿ ಇದಾಗಿದೆ. ಯಾವ ರೀತಿ ಸರ್ ಮಳೆಗಾಲದಲ್ಲಿ ಯಾವ ರೀತಿ ನೀವೇನು ಪೂರ್ವ
ಅತಿ ಅತಿವೃಷ್ಟಿ ನಮ್ಮ ತಾಲೂಕಿನಲ್ಲಿ ಏನಾದಂಗೆ ಕಾಣಲಿಲ್ಲ. ಒಳ್ಳೆ ಮಳೆ ಆಗತ್ತಿ, ರೈತರು ಖುಷಿ ಆಗದಾರ, ಬಿತ್ತನೆ ನಡೆದೈತಿ. ಒಂದೇ ಒಂದು ಏನಂತಂದ್ರೆ ಕಳಪೆ ಬೀಜದ ಒಂದು ಸ್ವಲ್ಪ ನಮ್ಮ ತಾಲೂಕಿನಲ್ಲಿ ನಮಗೆ ಮುಜುಗರ ತಂದಿರತಕ್ಕಂಥದ್ದು ಒಂದು, ಅದು ಬಿಟ್ಟರೆ ರೈತರೆಲ್ಲ ಖುಷಿ ಆಗದಾರ. ನಮ್ಗೆ ಅತಿವೃಷ್ಟಿ ಆಗಿಲ್ಲ, ಒಳ್ಳೆ ಮಳೆ ಆಗತ್ತಿ, ರೈತರೆಲ್ಲ ಬಿತ್ತನೆ ಕಾರ್ಯಕ್ರಮದಲ್ಲಿ ಇದ್ದಾರೆ.
ಸರ್? ಈಗ ವಿಶೇಷವಾಗಿ ಆ ನಿನ್ನೆ ತಾನೇ ಸುರ್ಜೇವಾಲ ನಿನ್ನೆ ಮೊನ್ನೆ ಸುರ್ಜೇವಾಲ ಮೀಟಿಂಗ್ ಆಗಿದೆ. ವಿಶೇಷವಾಗಿ ಸಾಕಷ್ಟು ಶಾಸಕರ ಒಂದ್ ರೀತಿ ಅಳಲನ್ನು ಇದು ಮಾಡಿದೆ. ನಮ್ ತಮ್ದೇನಾರು ಏನಾರು ಅಹವಾಲುಗಳು, ಸಮಸ್ಯೆಗಳಿದಾವೆ ಸರ್?
ನೋಡ್ರಿ, ನೀವು ಸಿದ್ದರಾಮಯ್ಯ ಅವ್ರನ್ನ ಮತ್ತು ಡಿ ಕೆ ಶಿವಕುಮಾರ್ ಅವರೇ ನೋಡಿದಿರಿ. ಇಬ್ಬರು ಕೈ ಕೈ ಹಿಡ್ಕೊಂಡು ಒಳ್ಳೆ ಆಡಳಿತವನ್ನು ಕೊಡ್ತಾ ಇದಾರೆ, ಐದು ಗ್ಯಾರಂಟಿಗಳನ್ನು ಕೊಟ್ಟಿದಾರೆ. ಅವರು ಸರಿ ಅದಾರ. ಅವ್ರ ಹಿಂಬಾಲಕರು ಕೆಲವರು ಏನೋ ಮಾತಾಡಿದ್ರು ಅನ್ನೋ ಒಂದು ವಿಚಾರಕ್ಕೆ ಇದು ಗೊಂದಲ ಸೃಷ್ಟಿಯಾಗಿದೆ ಹೊರತಾಗಿ ಅವರಿಬ್ಬರು ಚೆನ್ನಾಗಿದ್ದಾರೆ, ಒಳ್ಳೆ ಆಡಳಿತ ಕೊಡಕತ್ತಾರೆ. ನಮ್ಮ ಸರ್ಕಾರ ಐದು ವರ್ಷ ಇರ್ತೈತಿ, ಯಾವುದೇ ತೊಂದರೆ ಕೂಡ ಆಗ್ಲಿಕ್ಕಿಲ್ಲ ಅಂತ ನಮ್ಮ ಅಭಿಪ್ರಾಯ.
ಅಲ್ಲ, ಈಗ ಅಧಿಕಾರ ಹಂಚಿಕೆ ಆಗಿದೆ ಅಂತೆ. ಒಂದ್ ಕಡೆ ಡಿ ಕೆ ಶಿವಕುಮಾರ್ ಆಗ್ಬೇಕು ಸಿ ಎಂ, ಮತ್ತೆ ಒಂದ್ ಕಡೆ ಸಿದ್ದರಾಮಯ್ಯ ಅವರೇ ಐದು ವರ್ಷ ಮುಂದುವರಬೇಕು ಅಂತ ಹೇಳ್ಬಿಟ್ಟು ಸಾಕಷ್ಟು ಜಟಾಪಟಿ ನಡೆದಿದೆ.
ಯಾರು ಹೇಳಿದ್ರು ನಿಮಗೆ? ಯಾವ್ದಾರ ಅಲ್ಲ, ಯಾವ್ದಾರ ಬಲ್ಲ ಮೂಲಗಳಿಂದ ಹೇಳಿದ್ದಾದ್ರೆ ಹೇಳ್ಬೇಕು.
ಸಾಕಷ್ಟು ಅವರವ್ರ ಮೆಂಬರ್ಗಳು ಹೇಳ್ತಾರೆ.
ನೀವು ಯಾರೋ ಒಬ್ರು ಏನೋ ಮಾತಾಡಿದ್ದಲ್ಲ. ಯಾವುದೇ ಹೈಕಮಾಂಡು ಯಾರಿಗೂ ಏನು ಹೇಳಿಲ್ಲ, ಚೇಂಜ್ ಮಾಡ್ತೀವಿ ಅಂತ ಹೇಳಿಲ್ಲ, ಮಾಡೋದಿಲ್ಲ ಅಂತಲೂ ಹೇಳಿಲ್ಲ. ಹಂಗಿದ್ದಾಗ ನಾವು ಊಹಾಪೋಹಗಳ ಮೇಲೆ ಉಪ ನೀವು ಪ್ರಶ್ನೆ ಕೇಳಿದ್ರೆ ನಾನು ನಿಮ್ಗೆ ಹೆಂಗೆ ಉತ್ತರ ಕೊಡಲಿ? ಅದರಿಂದ ಯಾವುದೇ ಗೊಂದಲ ಕಾಂಗ್ರೆಸ್ನಲ್ಲಿ ಇಲ್ಲಿವರೆಗೂ ಇಲ್ಲ.
ಹಾಂ ಸರ್. ಉತ್ತರ ಉತ್ತರ ಕರ್ನಾಟಕದ ನಿಮ್ಮ ಸಹೋದ್ಯೋಗಿಗಳು ವಿಶೇಷವಾಗಿ ರಾಜು ಕಾಗೆ ಅವರು ಹೇಳಿದ್ದಾರೆ, ಸಚಿವರುಗಳು ಸಂಪರ್ಕಕ್ಕೆ ಸಿಗ್ತಾ ಇಲ್ಲ, ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ, ಈ ರೀತಿ ಆದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಆಡಿದ್ರು.
ಇಲ್ಲ ಇಲ್ಲ, ರಾಜೀನಾಮೆ ಕೊಡಬಾರ್ದು ಯಾರೇ ಆಗಲಿ. ಶಾಸಕರನ್ನ ನಮ್ಮ ಜನಗಳು ಐದು ವರ್ಷ ಆರಿಸಿರೋದ್ರಿಂದ ರಾಜೀನಾಮೆ ಕೊಡಬಾರ್ದು. ಕಾಗೆ ಅವರು ಕೊಡಬಾರ್ದು, ನಾನು ಕೊಡಬಾರ್ದು, ಯಾರೂ ಕೊಡಬಾರ್ದು. ರಾಜಕಾರಣದಲ್ಲಿ ಒಂದ್ಸಲ ಹೆಚ್ಚು ಕಮ್ಮಿ ಒಮ್ಮೆ ನಾವು ಅನ್ಕೊಂಡಿರ್ತಕ್ಕಂಥ ಕೆಲಸ ಆಗದೇ ಇದ್ದರೆ ಅದಕ್ಕೆ ಪಕ್ಷದ ವೇದಿಕೆ ಐತಿ, ಸಿ ಎಲ್ ಪಿ ಮೀಟಿಂಗ್ಗಳು ಅಂತ ಐತಿ. ಅಲ್ಲಿ ಕುತ್ಕೊಂಡು ಯಾವ್ದಾರು ಮಂತ್ರಿಗಳು ಸರಿಯಾಗಿ ಕೆಲಸ ಮಾಡಿಲ್ಲ, ಸ್ಪಂದನೆ ಮಾಡಿಲ್ಲ ಶಾಸಕರಿಗೆ ಅಂದರೆ ಆ ವೇದಿಕೆಯನ್ನು ಉಪಯೋಗಿಸ್ಬೇಕು ಹೊರತಾಗಿ ನಿಮ್ಮ ಹತ್ರ ಬರಬಾರ್ದು.
ಸರ್, ಈಗ ಇನ್ನೊಂದು ತಮ್ಮ ಅಭಿಮಾನಿಗಳು ಒಂದು ಒತ್ತಾಸೆ ಇದೆ ಸರ್. ವಿಶೇಷವಾಗಿ ಹಾವೇರಿಯಲ್ಲಿ ಒಂದ್ ರೀತಿ ಜಿಲ್ಲಾ ಉಸ್ತುವಾರಿ ಸಚಿವ ಹೊರಗಿನವರು ಇದ್ದಾರೆ. ಒಂದ್ ಕಡೆ ಸಾಕಷ್ಟು ಇಲ್ಲಿ ಲೋಕಲ್ ಹೋಗ್ಬೇಕು ಸ್ಥಳೀಯ ಸಚಿವರು ಅಂತ ಒಂದ್ ಕಡೆ ಇದೆ. ವಿಶೇಷವಾಗಿ ಪ್ರಕಾಶ್ ಕೋಳಿವಾಡ ಏನಾದ್ರು ಸಂಪುಟ ಪುನರಚನೆ ಆದ್ರೆ, ವಿಸ್ತರಣೆ ಆದ್ರೆ, ಪುನರಚನೆ ಆದ್ರೆ ತಾವೇನಾದ್ರು ಸಚಿವರು ಆಗ್ಬೋದಾ? ತಾವೇನಾದ್ರು ಟವಲ್ ಹಾಸಿದ್ದೀರಾ?
ನಮ್ಮ ಕಾಂಗ್ರೆಸ್ನಲ್ಲಿ ಮೊದಲನೇ ಬಾರಿ ಗೆದ್ದಂಥವರಿಗೆ ಸಚಿವರು ಮಾಡ್ತಕ್ಕಂಥ ಪ್ರವೃತ್ತಿ ನಮ್ಮ ಕಾಂಗ್ರೆಸ್ನಲ್ಲಿ ಇಲ್ಲ. ಅದರಿಂದ ಆ ಅವಕಾಶ ಬಂದಾಗ ನಾನು ನೋಡ್ತೀನಿ. ನಾನು ಆಕಾಂಕ್ಷಿ ಅಲ್ಲ, ಸಾಕಷ್ಟು ಸೀನಿಯರ್ಸ್ ಇದ್ದಾರೆ, ನಾಲ್ಕು ಸರಿ ಐದು ಸರಿ ಶಾಸಕರಾದಂಥವ್ರು ಇದ್ದಾರೆ. ಅವರಲ್ಲಿ ಯಾರೊಬ್ರು ಮಾಡಬೇಕು. ನನ್ನ ಒತ್ತಾಯ ಏನಂದ್ರೆ ನಮ್ಮ ಹಾವೇರಿ ಜಿಲ್ಲೆಗೆ ಇಲ್ಲಿಯವರೇ ಸ್ಥಳೀಯ ಸಚಿವರೇ ಆಗಬೇಕು ಅನ್ನೋದು ನನ್ನ ಒತ್ತಾಯ ಅಂತೂ ಐತಿ. ಆದರೆ ನಾನು ಆಕಾಂಕ್ಷಿ ಅಲ್ಲ.
ಈಗ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಎಂ ಪಿ ಆಗಿದ್ದಾರೆ ಸರ್. ವಿಶೇಷವಾಗಿ ಯಾವ ರೀತಿ ಏನು ಅನುದಾನಗಳು ಏನಾದ್ರು ಸೆಂಟ್ರಲ್ ಗೌರ್ಮೆಂಟ್ ಇಂದ?
ಅವರು ಎಂ ಪಿ ಆಗಿ ಇನ್ನೂ ಒಂದು ವರ್ಷ ಆಗಿಲ್ಲ ಅಂತ ಕಾಣುತ್ತೆ.
ಒಂದು ವರ್ಷ ಆಯ್ತು ಸರ್.
ಆಯ್ತಲ್ಲ?
ಹೌದು ಸರ್.
ಒಂದು ನನ್ನ ಅಭಿಪ್ರಾಯ ಏನಂತಂದರೆ, ಬಿ ಜೆ ಪಿ ಕಾಂಗ್ರೆಸ್ಸು ಚುನಾವಣೆ ಬಂದಾಗ ಮಾತ್ರ ಇರಬೇಕು. ಈಗ ಅವ್ರು ಎಂ ಪಿ, ನಾನು ಶಾಸಕ. ರಾಣೆಬೆನ್ನೂರಿಗೆ ಏನಾರು ಒಳ್ಳೆ ಕೆಲಸ ಮಾಡ್ತಾರೆ ಬೊಮ್ಮಾಯಿ ಅವರು ಅಂದ್ರೆ ಅವ್ರ ಹತ್ರ ನಾನು ಹೋಗ್ತಾ ಇದ್ದೀನಿ. ಅದರಿಂದ ಗೆಲ್ಲೋವರೆಗೂ ಮಾತ್ರ ಪಕ್ಷ ಇರಬೇಕು. ಗೆದ್ದ ಮೇಲೆ ಎಲ್ಲರೂ ಕೂಡಿ ನಮ್ಮ ಹಾವೇರಿ ಜಿಲ್ಲೆನ ಅಭಿವೃದ್ಧಿ ಪಡೋ ಮಾಡೋ ಕಡೆಗೆ ನಾವು ಹೋಗ್ಬೇಕು ಅಂತ ಹೇಳಿ ನಾವು ಬೊಮ್ಮಾಯಿ ಹತ್ರ ಏನಾರು ನಮ್ಮ ರಾಣೆಬೆನ್ನೂರಿಗೆ ಕೆಲಸ ಆಗೋದಿತ್ತು ಅವ್ರ ಹತ್ರನೂ ಹೋಗಿ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ರಾಜಕಾರಣ ಇಲ್ಲಿ ಚುನಾವಣೆ ಬಂದಾಗ ಮಾತ್ರ ನನಗೆ ಬೊಮ್ಮಾಯಿ ಅವರು ವಿರೋಧಿ. ಚುನಾವಣೆ ಮುಗಿದ ಮೇಲೆ ಅವ್ರು ಎಂ ಪಿ, ನಾನು ಎಮ್ ಎಲ್ ಎ. ಕೇಂದ್ರ ಸರ್ಕಾರದಿಂದ ಏನಾರ ಅನುದಾನ ಬರಂಗಿದ್ರೆ ನಾನು ನಮ್ಮ ರಾಣೆಬೆನ್ನೂರು ತೊಗೊಂಬನ್ರಿ ಅಂತ ಕೂಡ ನಾನು ಕೂಡ ಅವ್ರಿಗೆ ಮನವಿಯನ್ನು ಮಾಡ್ತೀನಿ.
ಈಗ ಒಂದ್ ಕಡೆ ಉತ್ತರ ಕರ್ನಾಟಕದವರು ವಿಶೇಷವಾಗಿ ಸತೀಶ್ ಜಾರಕಿಹೊಳಿ ಸಿ ಎಂ ಆಗಬೇಕು ಅಂತ ಇದಾಗಿದೆ, ಆ ಯಾವ ರೀತಿ ಸರ್?
ಸತೀಶ್ ಜಾರಕಿಹೊಳಿ ಅವರು ನನ್ನ ಧುರೀಣರು, ನಾನು ಅವ್ರ ಅಣ್ಣನ ಥರ ನೋಡ್ತೀನಿ. ಅವ್ರು ಮುಖ್ಯಮಂತ್ರಿ ಆದ್ರೆ ನನಗೆ ಖುಷಿ, ಆಗಬಾರ್ದು ಅಂತಲ್ಲ. ಎರಡುನೂರ ಇಪ್ಪತ್ನಾಲ್ಕು ಜನದಲ್ಲಿ ನೂರ ಮೂವತ್ತೆಂಟು ಜನ ಕಾಂಗ್ರೆಸ್ ಶಾಸಕರು ಯಾರಾದರೂ ಮುಖ್ಯಮಂತ್ರಿ ಹಾಕ ಅರ್ಹರು, ಮಂತ್ರಿಗಳಾಕ ಅರ್ಹರು. ಸತೀಶ್ ಜಾರಕಿಹೊಳಿ ಅವ್ರನ್ನ ಯಾಕೆ ಸಪ್ರೇಟಾಗಿ ಅವ್ರು ಆಗಬೇಕು ಅಂತ ಕೇಳ್ತೀರಿ? ಅವ್ರು ಅರ್ಹರಿದ್ದಾರೆ. ಅವರು ಮುಖ್ಯ ಮುಖ್ಯಮಂತ್ರಿ ಹಿಂದಿಲ್ಲ ನಾಳೆ ಈ ಸರ್ಕಾರ ಇಲ್ಲ ಮುಂದಿನ ಸರ್ಕಾರ ಹಾಗೆ ಆಗ್ತಾರೆ ಅವ್ರು ಮುಖ್ಯಮಂತ್ರಿ. ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿ ಮತ್ತೆ ನಮ್ಮ ಸರ್ಕಾರ ಬಂದೇ ಬರುತ್ತೆ, ಆವಾಗೂ ಅವ್ರಿಗೆ ಅವಕಾಶ ಸಿಗ್ಬೋದು. ಅದನ್ನು ಈಗ ಬದಲಾವಣೆ ಮಾಡಿ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಅವಶ್ಯಕತೆ ನನಗೇನು ಕಾಣ್ತಾ ಇಲ್ಲ.
ಈಗ ಕೊನೆ ಪ್ರಶ್ನೆ, ವಿಶೇಷವಾಗಿ ಎರಡು ವರ್ಷ ಪೂರೈಸಿದ್ರಿ, ತೃಪ್ತಿಕರ ಇದೆ, ವಿಶೇಷವಾಗಿ ತೃಪ್ತಿಕರ ಆಗಿದೆಯಾ? ಯಾಕಪ್ಪ ಅಂದ್ರೆ ತಾವು ಅಧಿವೇಶನದಲ್ಲಿ ಒಂದು ಮಾತು ಹೇಳಿದ್ರಿ, ನಮ್ಗೆ ಸರಿಯಾಗಿಲ್ಲ ಅಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅಂತ ಹೇಳ್ಬಿಟ್ಟು ಧ್ವನಿ ಎತ್ತಿದ್ರಿ ತಾವು ಅಧಿವೇಶನದಲ್ಲಿ. ಎರಡು ವರ್ಷ ಆಗಿ ತೃಪ್ತಿಕರ ಇದೆಯಾ ನಿಮ್ಗೆ?
ಇಲ್ಲ ಇಲ್ಲ, ನಮ್ಮ ಸರ್ಕಾರ ಪಂಚ ಗ್ಯಾರಂಟಿಗೆ ಐವತ್ತು ಸಾವಿರ ಕೋಟಿಯನ್ನು ಕೊಟ್ಟರೂ ಕೂಡ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದೆ. ನಿಮಗೊಂದು ನೇರವಾಗಿ ಹೇಳಬೇಕು ಅಂತಂದ್ರೆ, ಹಿಂದಿನ ಸರ್ಕಾರ ಬಿ ಜೆ ಪಿ ಸರ್ಕಾರದಲ್ಲಿ ಕೊನೆಯ ಬಜೆಟ್ನಲ್ಲಿ ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಬಜೆಟನ್ನು ಮಂಡನೆ ಮಾಡಿದರು. ಈಗ ಮೊನ್ನೆ ಸಿದ್ದರಾಮಯ್ಯ ಸಾಹೇಬರು ನಾಲ್ಕು ಲಕ್ಷ ಹನ್ನೊಂದು ಸಾವಿರ ಕೋಟಿ ಬಜೆಟನ್ನು ಮಂಡನೆ ಮಾಡಿದ್ದಾರೆ. ಅಂದರೆ ಒಂದು ಲಕ್ಷ ಕೋಟಿ ಹೆಚ್ಚು ಬಜೆಟನ್ನು ಮಂಡನೆ ಮಾಡಿದಾಗ ಐವತ್ತು ಸಾವಿರ ಕೋಟಿ ನೀವು ಗ್ಯಾರಂಟಿ ತೆಗೆದಿಟ್ಟರೂ ಕೂಡ ಇನ್ನು ಮೂರುವರೆ ಲಕ್ಷ ಕೋಟಿ ಅಭಿವೃದ್ಧಿಗೆ ಐತಿ. ನಮ್ಮ ಹಿಂದಿನ ಸರ್ಕಾರಕ್ಕಿಂತ ನಲವತ್ತು ಸಾವಿರ ಕೋಟಿ ಅಂದರೆ ಮೂರು ಲಕ್ಷ ಹನ್ನೊಂದು ಸಾವಿರ ಕೋಟಿ ಒಂದು ಗ್ಯಾರಂಟಿ ಬಿಟ್ಟ ಮೇಲೆ ಮೂರುವರೆ ಲಕ್ಷ ಕೋಟಿ ಇರೋದ್ರಿಂದ ಅಭಿವೃದ್ಧಿಗೆ ಸಾಕಷ್ಟು ಹಣ ನಮ್ಮ ಸರ್ಕಾರದಲ್ಲಿರೋದ್ರಿಂದ ನಮ್ಮ ರಾಣೆಬೆನ್ನೂರಲ್ಲೇ ಮೂವತ್ತು ಕಿಲೋಮೀಟರ್ ಗ್ರಾಮೀಣ ಭಾಗದ ರೋಡ್ಗಳಾಗಿದ್ದಾವೆ. ನಗರದಲ್ಲಿ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ನಾವು ರೋಡ್ಗಳನ್ನ ಮಾಡಿದ್ದೀವಿ. ಹಿಂಗಾಗಿ ಅಭಿವೃದ್ಧಿ ಕಾರ್ಯ ನಿರಂತರ. ಅದು ಇವತ್ತು ಮುಗಿಯೋದಿಲ್ಲ, ಇವತ್ತು ರೋಡ್ ಮಾಡ್ತು ಅಂದ್ರೆ ನಾಳೆ ಮಳೆ ಬಂದ್ರೆ ಮತ್ತೆ ಕೇಳ್ತೆ ಮತ್ತೆ ಮಾಡಲೇಬೇಕಲ್ಲ. ಹಿಂಗಾಗಿ ಅಭಿವೃದ್ಧಿ ನಿರಂತರವಾಗಿರುತ್ತೆ. ಈ ಸರ್ಕಾರ ಡಿ ಕೆ ಶಿವಕುಮಾರ್ ಮತ್ತು ಅಧ್ಯಕ್ಷತೆಯಲ್ಲಿ, ಪಕ್ಷದ ಅಧ್ಯಕ್ಷತೆಯಲ್ಲಿ ಹಾಗೂ ಸಿದ್ದರಾಮಯ್ಯ ಅವರ ಸರ್ಕಾರದ ನೇತೃತ್ವದಲ್ಲಿ ಭಾಳ ಚೆನ್ನಾಗಿ ನಮ್ಮ ಸರ್ಕಾರ ನಡೆದಿದೆ, ಭಾಳ ನೆಮ್ಮದಿ ನನಗಿದೆ ಅಂತಕ್ಕಂಥ ಮಾತನ್ನು ನಾನಂತೂ ಹೇಳ ಬಯಸ್ತೀನಿ.
ಒಟ್ಟಾರೆ ಫುಲ್ ತೃಪ್ತಿ ಇದೆ ಎರಡು ವರ್ಷ ಆತ್ಮ
ತೃಪ್ತಿ ಇದೆ. ನನ್ನ ಕ್ಷೇತ್ರಕ್ಕೆ ಸಾಕಷ್ಟು ಅಭಿವೃದ್ಧಿಯನ್ನು ಕೂಡ ನಾನು ಮಾಡಿದ್ದೀನಿ. ಅದನ್ನು ನಾನು ಹೇಳಬೇಕು ಅಂತಂದರೆ, ಒಂದು ಶಿಕ್ಷಣದ ಕ್ರಾಂತಿಯನ್ನೇ ನಮ್ಮ ತಾಲೂಕಿನಲ್ಲಿ ಇಡೀ ಎರಡುನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಲ್ಲೂ ನಡೆದಿರಲಿಕ್ಕಿಲ್ಲ. ಅಷ್ಟು ಒಂದು ಶಿಕ್ಷಣ ಕ್ರಾಂತಿ ನಮ್ಮಿಲ್ಲಿ ಎಲ್ಲ ಹಿರಿಯರ ಮುಖೇನ ಭಾಳ ಒಂದು ಕ್ರಾಂತಿನೇ ನಮ್ಮೂರಲ್ಲಿ ನಡೆದೈತಿ. ಎಲ್ಲ ಶಾಲೆಗಳನ್ನು ಕೂಡ ಸ್ಮಾರ್ಟ್ ಕ್ಲಾಸ್ ಅಳವಡನೆ ಮಾಡಿದ್ದೀವಿ. ಎಲ್ಲ ಗ್ರಾಮದಲ್ಲೂ ಕೂಡ ನಾವು ಡಿಜಿಟಲ್ ಲೈಬ್ರರಿಯನ್ನು ಮಾಡಿದ್ದೀವಿ. ಸ್ಪರ್ಧಾತ್ಮಕ ಪರೀಕ್ಷೆಗೆ ನಮ್ಮ ಯುವಕರನ್ನ ಸರ್ ಯುವತಿಯರನ್ನ ಸನ್ನದ್ಧರಾಗಿ ಮಾಡಲಿಕ್ಕೆ ಎಲ್ಲ ಪ್ರಯತ್ನ ನನ್ನ ಕ್ಷೇತ್ರದಲ್ಲಿ ನಡೆದಿದೆ. ಜೊತೆಗೆ ಅಭಿವೃದ್ಧಿ ಜೊತೆಗೆ ರೋಡಾಗಲಿ ನೀರಾಗಲಿ ಇವೆಲ್ಲ ನಿರಂತರ ನಡೀತಕ್ಕಂಥ, ಅದ್ರ ಜೊತೆಗೆ ಶಿಕ್ಷಣ ಕ್ರಾಂತಿ ನಡೀತಕ್ಕಂಥದ್ದು ಭಾಳ ತೃಪ್ತಿದಾಯಕವಾಗಿ ನಮ್ಮ ಕ್ಷೇತ್ರದಲ್ಲಿ ನಡೀತಾ ಇದೆ ಅಂತಕ್ಕಂಥ ಮಾತನ್ನು ಹೇಳ್ತೀನಿ.
ಒಟ್ಟಾರೆ ಕ್ಷೇತ್ರದ ಜನತೆಗೆ ಒಬ್ಬ ಶಾಸಕನಾಗಿ ನಿಮ್ಮ ಮಾತೇನು, ಆಶೆ ಏನು? ಇನ್ನು ಮೂರು ವರ್ಷ ಇದೆ, ಅವ್ರಿಗೇನು ಭರವಸೆ, ಆಶಾ ಮನೋಭಾವ ತುಂಬಲಿಕ್ಕೆ ಇಷ್ಟಪಡ್ತೀರಾ?
ಶಾಸಕ ಯಾವ ಯಾವುದೇ ಜ ಜನಪ್ರತಿನಿಧಿ ಅದೇ ಆದರೆ ಅವನು ಶಾಸಕ ಅಂತಂದರೆ ನಿಮ್ಮ ಸೇವಕ. ನೀವು ನಿಮ್ಮ ಗ್ರಾಮದ ಏನೇ ಕುಂದುಕೊರತೆ ಇದ್ರೂ ಯಾವುದೇ ಹಂಗಿಲ್ಲದೆ ಅವರ ಮುಂಗೈ ಹಿಡಿದು ಕೆಲಸ ಮಾಡಿಸ್ಕೊಳ್ತಕ್ಕಂಥದ್ದಕ್ಕೆ ಪ್ರಜಾಪ್ರಭುತ್ವ ಅನ್ನೋದು. ಆದ್ದರಿಂದ ನಾನು ಅದು ಪ್ರಜಾಪ್ರಭುತ್ವದಲ್ಲಿ ನಾನು ನಂಬಿಕೆ ಇಟ್ಟಂಥವನು, ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ನಂಬಿಕೆ ಇಟ್ಟಂಥವನು. ಯಾವುದೇ ಕೆಲಸ ಇದ್ದರೂ ನೇರವಾಗಿ ಬನ್ನಿ, ನನ್ನ ಶಕ್ತಿ ಮೀರಿ ನಿಮ್ಮ ಕೆಲಸಗಳನ್ನು ಮಾಡಿಕೊಡ್ತೀನಿ. ಯಾವುದಕ್ಕೂ ನೀವು, ನಾನು ಬುಧವಾರ ಮತ್ತು ಗುರುವಾರ ಎರಡು ದಿವಸ ನನ್ನ ಕಮಿಟಿ ಮೀಟಿಂಗ್ ಬಿಟ್ಟರೆ ಇನ್ನೂ ನಾನು ಐದು ದಿವಸ ರಾಣೆಬೆನ್ನೂರಲ್ಲೇ ಇರ್ತೀನಿ. ನಿಮ್ಮ ಗ್ರಾಮಕ್ಕೂ ಬರ್ತೀನಿ. ಬಂದು ನೇರವಾಗಿ ನನ್ನ ಸಂಪರ್ಕ ಬಿಟ್ಕೊಂಡು ಯಾವ ಮಧ್ಯವರ್ತಿನೂ ಕರ್ಕೊಂಡು ಬರಬೇಡ್ರಿ ಅಂತ ನನ್ನ ಜನತೆಗೆ ನಾನು ಹೇಳಿ ಬಯಸ್ತೀನಿ.
ಇವಿಷ್ಟು ವೀಕ್ಷಕರೇ ಗೊತ್ತಾಯ್ತಲ್ಲ ಮಾನ್ಯ ಜನಪ್ರಿಯ ಶಾಸಕರು ಆ, ರಾಣೆಬೆನ್ನೂರು ಆ, ಪ್ರಕಾಶ್ ಕೋಳಿವಾಡ ಸರ್ ಅವರ ಅಭಿಪ್ರಾಯ. ನಮಸ್ಕಾರ, thank you Basavaraj sir, thank you.
Thank you thank you very much.
ತಾಜಾ ಸುದ್ದಿಗಾಗಿ M T V news twenty four into ಸೆವೆನ್ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.